ನಮಸ್ಕಾರ ಉತ್ತರ ಕರ್ನಾಟಕ ಮಂದಿಗೆ. ಅಂಬಿಕಾ ಆಟೋಮೊಬೈಲ್ಸ್ ಮತ್ತೆ ವಿಸಿಟ್ ಮಾಡಿದ್ವಿ. ಒಬ್ರು ಅನ್ನಾರ್ ಕಮೆಂಟ್ ಮಾಡಿದ್ರು, ಪ್ಲಾಟಿನಾ ಗಾಡಿದ ಮ್, ಟಾಕೆ ಕೌಲ್ ಸೆಟ್ ಅದಾವನಂತ ಕಮೆಂಟ್ ಮಾಡಿದ್ರು. ಬನ್ನಿ ಮಾಲಕರು ಕೇಳೋಣ. ನಮಸ್ಕಾರ ರೀ ಮಾಲಕರ, ನಮಗ ಕಮೆಂಟ್ ಮಾಡಿದ್ರು ಒಬ್ಬ ಅಣ್ಣಾರು, ಪ್ಲಾಟಿನಾ ಗಾಡಿದ ಸ್ಪೇರ್ ಅದಾವನಂತ ಟಾಕೆ.
ನಮಸ್ಕಾರ.
ಅವ್ರಿಗೆ ಹೇಳಿ ಏನ್ ಅನ್ನೋದ್ ಜರ.
ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ನಮ್ ಕಡೆ ಎಲ್ಲಾ ಸ್ಟಾಕ್ ಅವೈಲೇಬಲ್ ಐತ್ರಿ. ಪ್ಲಾಟಿನಾ ಗಾಡಿ ತಗೊಂಬಂದಿನ್ರಿ ಇವತ್ತ. ನಮ್ ಕಡೆ ಈಗ ಬ್ಲಾಕ್ ಸಿಲ್ವರ್ ದಾಗ ಟಾಕಿ ತಗೊಂಬಂದಿಟ್ಟಿನ್ರಿ. ಈಗ ನಮ್ ಕಡೆ ಇದ್ರದ್ದು ಎಲ್ಲಾ ಸ್ಟಾಕ್ ಅವೈಲೇಬಲ್ ಐತ್ರಿ ಪೂರಾ. ಆಮೇಲೆ ಇದ್ರೊಳಗ ರೆಡ್ ಕಲರ್ನು ಐತ್ರಿ ಪ್ಲಾಟಿನಾ ಗಾಡಿ ಒಳಗ.
ನೋಡ್ರಿ ಮಾಲಕರ, ಅಣ್ಣ ನಿಮ್ ಸಂಬಂಧ ಕಮೆಂಟ್ ಮಾಡಿದೀನಿ, ಪ್ಲಾಟಿನಾ ಗಾಡಿದ ಟಾಕೆ ಕೌಲ್ ಸೆಟ್ ಎಲ್ಲಾ ತಗೊಂಬಂದಿದ್ದು. ಮಾಲಕರ, ಕಸ್ಟಮರ್ ಏನ್ ಅನ್ನತಾರ ಅಂದ್ರ, ಕಮೆಂಟ್ ಮಾಡಾತರು, ಫೋನ್ ಕಾಲ್ ರಿಸೀವ್ ಮಾಡವಲ್ರ ಅಂತ. ಅವ್ರ ಬಗ್ಗೆ ಜರ ಏನ್ರಿ ಹೇಳ್ರಲ್ಲ.
ಹಾ, ಅದ್ರ ಬಗ್ಗೆ ಹೇಳ್ತೀನಿ ಕೇಳ್ರಿ. ನಮಗ ಮುಂಜಾನೆ ಹತ್ತರಿಂದ ಸಾಯಂಕಾಲ ಆರ್ ಗಂಟೆ ತನ ಅಷ್ಟ ಕಾಲ್ ಮಾಡಂತ ಹೇಳ್ರಿ ನಿಮ್ ಕಸ್ಟಮರ್ಗೆ.
ಹ್ಮ್. ಹಾ, ನೋಡ್ರಿ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಅಟ್ಟ ಕಾಲ್ ಮಾಡ್ರಿ. ಯಾಕಂದ್ರ ಬಾಳ ಪ್ರಾಬ್ಲಮ್, ಬಾಳ ಕಾಲ್ ಬರ್ಲಾತ್ತಾವ ಅದ್ರ ಸಂಬಂಧ.